ಓಂ ದುಮ್ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel. Hello my tarot bees, ಹೇಗಿದ್ರೆ ಎಲ್ಲರೂ? I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದಾರೆ. ಆ್ಯಂಡ್ ಆಲ್ಸೋ ತುಂಬ ಜನ ನನ್ನ ವೀಡಿಯೋನ ಇಷ್ಟಪಟ್ಟು ಕಾಲ್ ಮಾಡ್ತಾ ಇದ್ದೀರಾ, ಮೇಡಮ್ ನಿಮ್ಮ ವೀಡಿಯೋ ತುಂಬ ರೆಸೊನೇಟ್ ಆಗ್ತಾ ಇದೆ ಅಂತ. I am really glad ನಿಮ್ಮ ಒಂದು ಅದೊಂದು ಲೈಕ್ ಮೆಸೇಜಸ್ ಹಾಕ್ತಾ ಇದ್ದೀರಾ, ಮೇಡಮ್ ನಿಮ್ಮ ವೀಡಿಯೋ ತುಂಬ ಇಷ್ಟ ಆಗ್ತಾ ಇದೆ ಅಂತ. ಸೊ ಇದನ್ನೆಲ್ಲ ನೋಡಿ ನನಗೆ ಆ್ಯಕ್ಚುಲಿ ತುಂಬ ಖುಷಿ ಆಗ್ತಿದೆ. ಓಕೆ ಫೈನ್, ಯಾರಿಗೋ ಒಬ್ರಿಗೆ ರೆಸೊನೇಟ್ ಆಗ್ತಾದೆ ಅಥವಾ ಯಾರಿಗೋ ನನ್ನ ವೀಡಿಯೋ ಹೆಲ್ಪ್ ಆಗ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. So I will keep on doing more videos for you, ಓಕೆನಾ? ಸೊ ನಿಮಗೆ ಹೆಲ್ಪ್ ಆಗಲಿ ಅಂತ ಇನ್ನೂ ಜಾಸ್ತಿ ವೀಡಿಯೋಸ್ ಮಾಡ್ತೀನಿ. ಆ್ಯಂಡ್ ಆಲ್ಸೋ ಯಾರ್ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ ಬೇಕು ಅವ್ರು ಮಾತ್ರ ಕಾಲ್ ಮಾಡಿ, ಓಕೆನಾ? Because ಎಲ್ಲೆಲ್ಲೋ ಬ್ಯುಸಿ ಇರ್ತೀವಿ, ರೀಡಿಂಗ್ಸ್ಗಳು ಬುಕ್ ಮಾಡಬೇಕಾಗತ್ತೆ, ರೀಡಿಂಗ್ಸ್ಗಳು ನಡೀತಾ ಇರತ್ತೆ. ಸೊ ನೀವು ಕಾಲ್ ಮಾಡಿಬಿಟ್ಟು ಮೇಡಮ್ ಅದ್ರ ಬಗ್ಗೆ ವಿಡಿಯೋ ಮಾಡಿ, ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂದಾಗ ಸ್ವಲ್ಪ ಡಿಫ್ರೆನ್ಸ್, ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ. ಸೊ ನಿಮಗೆ ಅಕಸ್ಮಾತ್ ಆ ಥರ ಏನಾದ್ರು ರಿವ್ಯೂ ಕೊಡಬೇಕು, ಅಕಸ್ಮಾತ್ ನಿಮ್ಗೆ ಏನಾದ್ರು ಬೇಕು ಅಂತಂದಾಗ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ. ಆ್ಯಂಡ್ ಆಲ್ಸೋ ನಿಮಗೋಸ್ಕರ ನಾನು ಹೊಸದಾಗಿ ಆ್ಯಸ್ you know triple ಒಂದು ಕೂಡ ಬಿಟ್ಟು ನೂರ ಹನ್ನೊಂದು ರೂಪಾಯಿದು ಕೂಡ ನಾನು ಆಫರ್ ಬಿಟ್ಟಿದ್ದೀನಿ. ಒನ್ ಕಾರ್ಡ್ ರೀಡಿಂಗ್ ವಾಟ್ಸಪ್ಪಲ್ಲಿ ಆ ಪೇಮೆಂಟ್ ಸ್ಕ್ರೀನ್ಶಾಟ್ ಜೊತೆಗೆ ನಿಮ್ಮ ಒಂದು ಕ್ವಶನ್ನ ಪೋಸ್ಟ್ ಮಾಡಿದ್ರೆ ನಿಮಗೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಿಮಗೆ ರೀಡಿಂಗ್ ಸಿಗುತ್ತೆ. ಆ್ಯಂಡ್ ಮೋರ್ ಕ್ಲಾರಿಟಿ ಬೇಕು, ಕ್ಲಾರಿಫಿಕೇಷನ್ ಬೇಕು, ಕಂಪ್ಲೀಟಾಗಿ ನಿಮ್ಮ ಜೀವನದಲ್ಲಿ ಏನು ನಡೀತಾ ಇದೆ ಅಥವಾ ನಿಮ್ಮ ಪಾರ್ಟ್ನರ್ ಎನರ್ಜೀಸ್ ಏನು, ಅದ್ರ ಬಗ್ಗೆ ಏನಾದ್ರು ನೀವು ಕಂಪ್ಲೀಟಾಗಿ ಇನ್ ಡೀಟೇಲ್ ನೀವು ರೀಡಿಂಗ್ ತೊಗೊಳ್ಬೇಕು ಅಂತ ಅನ್ನೋದಾದರೆ ನನ್ನ ಹತ್ರ fifteen minutes, thirty minutes, one hour reading ಕೂಡ ಅವೈಲೇಬಲ್ ಇದೆ. ನೀವು ಅದರಲ್ಲಿ ಯಾವ್ದು ಬೇಕಾದ್ರೂ ನೀವು ತೊಗೊಳ್ಬೋದು. ಆ್ಯಂಡ್ ಆಲ್ಸೋ ನಿಮಗೆ ತಕ್ಷಣ ರೀಡಿಂಗ್ ಸಿಗಲ್ಲ, ನೀವು ಬುಕ್ ಮಾಡ್ಕೊಳ್ಬೇಕಾಗುತ್ತೆ, ಓಕೆನಾ? ಸೊ ಫಸ್ಟು ನೀವು ಪೇಮೆಂಟ್ ಮಾಡಿ ಒಂದು half an hour, at least ಒಂದು ಹಾಫ್ ಆನ್ ಅವರ್ ಆದ್ರು ವೆಯ್ಟ್ ಮಾಡಬೇಕಾಗುತ್ತೆ ನಿಮ್ಮ ರೀಡಿಂಗಿಗೆ. ಒಂದು fifteen minutes, thirty minutes, one hour ಯಾವುದಾದ್ರೂ ಕೂಡ ನೀವು ವೆಯ್ಟ್ ಮಾಡಿ ರೀಡಿಂಗ್ನ ತೊಗೊಳ್ಬೋದು, ಓಕೆನಾ? ಸೊ ನಿಮಗೆ ವಾಟ್ಸಪ್ಪಲ್ಲಿ ನಂದು ಕೆಟಲಾಗ್ ಕೂಡ ಕೊಟ್ಟಿದ್ದೀನಿ ನಾನು, ಯಾವ್ಯಾವ ಪ್ರೈಸ್ ಏನೇನು ಅಂತೆಲ್ಲ. ಸೊ ನೀವಲ್ಲಿ ಚೆಕ್ ಮಾಡ್ಕೊಳ್ಬೋದು. ಅಕಸ್ಮಾತ್ ನೀವು ಹೊಸಬ್ರಾಗಿದ್ದರೆ welcome to my channel, ಓಕೆನಾ? So yeah, let's start with your reading. So ಇವತ್ತು ಮತ್ತೆ ನಾನು ಆ್ಯಸ್ ಯೂಶುವಲ್ ನಿಮ್ಮ ಪಾರ್ಟ್ನರಿನ ಅಥವಾ ನಿಮ್ಮ ಹಸ್ಬೆಂಡ್, ನಿಮ್ಮ ವೈಫ್, because ಇಲ್ಲಿ ನಾನು ಯಾಕೆ ಹಸ್ಬೆಂಡ್ ವೈಫ್ ಹೇಳ್ತಾ ಇದ್ದೀನಿ ಅಂತಂದರೆ ತುಂಬ ಜನ ನಿಮ್ಮ ಒಂದು ಹಸ್ಬೆಂಡ್ಗೋಸ್ಕರನೋ ನಿಮ್ಮ ಒಂದು ವೈಫ್ಗೋಸ್ಕರನೋ ನೋಡ್ತಾ ಇದ್ದೀರಾ, ಓಕೆನಾ? I thought ನನ್ನ ವೀಡಿಯೋಸ್ನ ಜಾಸ್ತಿ ಲೈಕ್ ಯಂಗ್ಸ್ಟರ್ಸ್ ನೋಡ್ತಾರೆ, ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ಗೋಸ್ಕರ ನೋಡ್ತಾರೆ ಅಂತ. ಬಟ್ ನನಗೆ ಬರ್ತಿರೋ ರಿವ್ಯೂಸ್ ಎಲ್ಲ ಕಂಪ್ಲೀಟಾಗಿ ಹಸ್ಬೆಂಡ್ ಆ್ಯಂಡ್ ವೈಫ್ದು, ಓಕೆನಾ? ಒಬ್ರದ್ದು ಕೂಡ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಇಲ್ಲ. ಸೊ ನಾನು ಅಂದ್ಕೊಂಡಿದ್ದು ಬೇರೆ, ಇಲ್ಲಿ ನಡೀತಾ ಇರೋದು ಬೇರೆ. ಸೊ ಹಾಗಾಗಿ ಯಾರ್ಯಾರೆಲ್ಲ ಹಸ್ಬೆಂಡ್ ಆ್ಯಂಡ್ ವೈಫ್ ಇದ್ದೀರಾ, ಅಥವಾ ನಿಮ್ಮ ನಿಮ್ಮ ಹಸ್ಬೆಂಡ್ ಥರ್ಡ್ ಪಾರ್ಟಿ ಸಿಚುಯೇಷನ್ನಲ್ಲಿರ್ಬೋದು, ನಿಮ್ಮ ವೈಫ್ ಬಿಟ್ಟಿರೋ ಬಿಟ್ಟು ಹೋಗಿರೋವಂಥದ್ದಾಗಿರ್ಬೋದು, ಇಲ್ಲ ನಿಮ್ಮ ಹಸ್ಬೆಂಡ್ ಹೋಗಿರೋವಂಥದ್ದಾಗಿರ್ಬೋದು, ಅವ್ರಿಗೆ ಈ ವಿಡಿಯೋಸ್ ಆಗಿರುತ್ತೆ. ಆ್ಯಂಡ್ ಆಲ್ಸೋ ಇದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗುತ್ತೆ, ಯಾರು ಬೇಕಾದ್ರೂ ಯಾವಾಗ ಬೇಕಾದ್ರೂ ನೋಡ್ಬೋದು, ಓಕೆನಾ? So let start with your reading. ನಿಮ್ಮ ಹಸ್ಬೆಂಡ್ ಇಲ್ಲ ವೈಫ್ ಏನು ಕರೆಂಟ್ ಸಿಚುಯೇಷನಲ್ಲಿ ಇದ್ದಾರೆ, ಅವರ ಎನರ್ಜಿ ಏನು ನಿಮ್ಮ ಕಡೆಗೆ, ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ, let's check. So just please guide us divine angels.
ತುಂಬ ಎನರ್ಜೆಟಿಕ್ ಆಗಿ ಬಂದೀನಿ ಇವತ್ತು. Okay, so what's their current energy? Okay, so ಅವರ ಒಂದು current situation. Okay, energy towards my viewers. Hmm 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 If in case third ಪಾರ್ಟಿಲಿದ್ರೆ third party ಕಡೆಗೆ ಏನು ಎನರ್ಜಿ ಇದೆ? ಓಕೆ, ಸೊ ಥರ್ಡ್ ಪಾರ್ಟಿ ಕಡೆ ಫೀಲಿಂಗ್ಸ್ ಏನಿದೆ? They feel situation, what's blocking them? Hmm. And last but not the least, ಏನು ಆ್ಯಕ್ಷನ್ ತಗೊಳ್ತಾರೆ? ಓಕೆ, ಸೊ ಇಲ್ಲಿ ನೋಡೋದಾದರೆ ನಿಮ್ಮ ಪರ್ಸನ್ ಅಥವಾ ನಿಮ್ಮ ಹಸ್ಬೆಂಡ್, ನಿಮ್ಮ ವೈಫಿನ current energy ಯಾವ ರೀತಿ ಇದೆ ಅಂತ ಓವರಾಲ್ ಆಗಿ ನೋಡೋದಾದರೆ, ಇಲ್ಲಿ ಫ್ಯಾಮಿಲಿ ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ಆಗ್ತಾ ಇದೆ. ಅಂತಂದರೆ ಅವರ ಫ್ಯಾಮಿಲಿನೇ ಅವ್ರವ್ರಿಗೆ ಏನೋ ಒಂದು ಇಲ್ಲಿ ಜಗಳ ಹತ್ಕೊತಾ ಇದೆ. ಅಕ್ಕ ತಂಗಿ, ಅಣ್ಣ ತಮ್ಮ ಈ ರಿಲೇಟೆಡ್ ಆಗಿ ನನಗೆ ಇಲ್ಲಿ ಪ್ರಾಪರ್ಟಿ ರಿಲೇಟೆಡ್ ಆಗಿ ಇಲ್ಲಿ ಜಗಳ ಕಾಣಿಸ್ತಾ ಇದೆ. ಓಕೆನಾ, ಹೊಡೆದಾಟ ಆಡ್ತಾ ಇರೋದು ಮೇಜರ್ಲಿ ಫಾರ್ ಪ್ರಾಪರ್ಟಿ. ನನಗಿನ್ನೇನು ಕಾಣಿಸ್ತಾ ಇಲ್ಲ, ಇನ್ನು ಯಾವ ವಿಷಯಕ್ಕೂ ಕಾಣಿಸ್ತಾ ಇಲ್ಲ. ಕೆಲವೊಬ್ಬರಿಗೆ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಕೂಡ ಆಗಿರೋ ಕಾರಣ ಸೊ ಮಿಸ್ಅಂಡರ್ಸ್ಟ್ಯಾಂಡಿಂಗಿಗೂ ಕೂಡ ಇವರಿಲ್ಲಿ ಜಗಳ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಏನಾದ್ರು ನಿಮ್ಮ ಪರ್ಸನ್ ನಿಮ್ಮ ಪರ್ಸನ್ ಏನಾದರೂ ನಿಮ್ಮ ಪರ್ಸನ್ಗೆ ಏನಾದ್ರು ಸಿಬ್ಲಿಂಗ್ಸ್ ಇದ್ದರೆ ಸೊ ಈ ರೀತಿ ಜಗಳಗಳಾಗ್ತಿದೆ. ಆ್ಯಂಡ್ ಆಲ್ಸೋ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಕೂಡ ಆಗ್ತಾ ಇದೆ. ಆ್ಯಂಡ್ ಆಲ್ಸೋ ಇಲ್ಲಿ ನಾನು ಹೇಳ್ದಾಗೆ ಫ್ಯಾಮಿಲಿ ಪ್ರಾಪರ್ಟಿ ಅಂತ ಹೇಳಿದೆ. ಇಲ್ಲಿ ಪ್ರಾಪರ್ಟಿ ಡಿಸ್ಟ್ರಿಬ್ಯೂಷನ್ ಆಗ್ತದೆ, ಪ್ರಾಪರ್ಟಿ ಶೇರ್ ಆಗ್ತಾ ಇದೆ, ದುಡ್ಡಿನ ವಿಷಯಕ್ಕೆ ಸ್ವಲ್ಪ ಗಲಾಟೆ ಆಗ್ತಾ ಇದೆ ಅವರ over all energy. And even ನಿಮ್ಮ ವಿಷಯ ಕೂಡ ಇಲ್ಲಿ ಗಲಾಟೆ ಆಗ್ತಾ ಇದೆ. Because ಇಲ್ಲಿ ಫ್ಯಾಮಿಲಿಯವರು ಅವರ ಒಂದು ಫ್ಯಾಮಿಲಿ ನಿಮ್ಮ ಕಡೆ ಸಪೋರ್ಟಿವ್ ಆಗಿದ್ದರೆ ನಿಮ್ಮ ಪರ್ಸನ್ಗೂ ಅವ್ರಿಗೂ ಇಲ್ಲಿ ಜಗಳ ಆಗ್ತಿದೆ. ಇಲ್ಲ ನಿಮ್ಮ ಪರ್ಸನ್ ನಿಮ್ಮ ನಿಮಗೆ ಸಪೋರ್ಟಿವ್ ಆಗಿದ್ದರೆ ಫ್ಯಾಮಿಲಿಗೂ ಅವ್ರಿಗೂ ಕೂಡ ಇಲ್ಲಿ ಗಲಾಟೆ ನಡೀತಾ ಇದೆ. ಸೊ it's like ನಿಮ್ಮ ಒಂದು ರಿಲೇಟೆಡ್ ಆಗಿ ಅವ್ರಗಳ ಮಧ್ಯೆ ಒಂದು ಜಗಳ ಅಂತೂ ಖಂಡಿತವಾಗ್ಲೂ ಆಗಿದೆ. So they are stuck right now. And ತುಂಬ ಸೀನ್ಸ್ ನಡೀತಾ ಇದೆ ಇಲ್ಲಿ. ಅವರ ಒಂದು current energy ನೋಡೋದಾದರೆ ತುಂಬ ಅಂದರೆ ತುಂಬ ಸೀನ್ಸ್ ನಡೀತಾ ಇದೆ. ಸೊ ಅವರ ಒಂದು ನಿಮ್ಮ ಕಡೆ ಎನರ್ಜಿ ನೋಡೋದಾದರೆ, ಓಕೆನಾ, ನಿಮ್ಮ ಕಡೆ ಎನರ್ಜಿ ನೋಡೋದಾದರೆ they want to start new with you. ನಿಮ್ಮ ಕಡೆಗೆ ಅವರಂತೂ ಖಂಡಿತವಾಗ್ಲೂ ಸೀರಿಯಸ್ ಆಗಿ ಇಲ್ಲ, ಸೀರಿಯಸ್ ಆಗಿ ನಿಮ್ಮ ಜೊತೆ ಲಾಂಗ್ ಟರ್ಮಲ್ಲಿ ಇರಬೇಕು ಅನ್ನೋ ಒಂದು ಥಾಟ್ ಕೂಡ ಅವರಿಗೆ ಇಲ್ಲ. ಅವರಿಗೇನು ಓಕೆ ನಾನು ಅವ್ರ ಜೊತೆ ಸ್ಟಾರ್ಟ್ ಮಾಡಬೇಕಾ, will just start it casually, ಬಂದು ನನ್ನ ಜೊತೆ ಬೇಕಾದ್ರೆ ಇರ್ಬೋದು, ನಾನು ಹತ್ರ ನಾನು ಸೀರಿಯಸ್ ಆಗಿ ಕಮಿಟ್ಮೆಂಟ್ ಅಂತೂ ನಾನು ಕೊಡೋದಿಲ್ಲ, ನಾನು ಇರ್ತೀನಿ, ಓಕೆ ಓಕೆ ನಾನು ನಾನು ಕೇರ್ಲೆಸ್ ಆಗಿರ್ತೀನಿ, ನನಗೆ ಹಂಗಿರು ಹಿಂಗಿರು ರೆಸ್ಟ್ರಿಕ್ಷನ್ಸ್ ಕೂಡ ನೀವು ಹಾಕಂಗಿಲ್ವಂತೆ, ಓಕೆನಾ, ನೀವು ಅವ್ರಿಗೇನೂ ಹೇಳೋಂಗಿಲ್ವಂತೆ, ಅವರು just go with the flow ಅನ್ನೋ ಥರ ಇರ್ತಾರಂತೆ, ಅವ್ರಿಗೆ ಅವ್ರ ಪಾಡಿಗೆ ಅವ್ರಿಗೆ ಬಿಟ್ಬಿಡ್ಬೇಕಂತೆ, ಬೇಕಾದ್ರೆ ನೀವು ಒಂದು ಜೊತೆ ಇರ್ಬೋದಂತೆ. ಅಂತಂದರೆ ಅವ್ರು ನಿಮ್ಮ ಜೊತೆ ಒಂದು ಪಾರ್ಟ್ನರ್ ಆಗಿ, ಲೈಫ್ ಪಾರ್ಟ್ನರ್ ಆಗಿ, ಅಥವಾ ಏನೊಂದು ಹಸ್ಬೆಂಡ್ ವೈ ವೈಫ್ ಆಗಿ ಏನಿರಬೇಕು ಅದಿಲ್ವಂತೆ. Because they want to travel, ಅವರು ಅಲೋನಾಗಿ ಒಬ್ಬರೇ ಟ್ರಾವೆಲ್ ಮಾಡಬೇಕಂತೆ, ಅವ್ರು ಎಲ್ಲಿ ಬೇಕಲ್ಲಿ ಸುತ್ತಾಡಬೇಕಂತೆ, ಅವ್ರಿಗೆ ಹೇಳೋರು ಕೇಳೋರು ಯಾರೂ ಇರಬಾರ್ದಂತೆ. ನಿಮ್ಮ ಕಡೆ ಎನರ್ಜಿ ಇದು ಇರೋದದು, ಬೇಕಾದ್ರೆ ಬಂದು ನನ್ನ ಜೊತೆ ಇರ್ಬೋದು, ಬಟ್ ನಾನಂತೂ ನಾನು ಯಾವುದೇ ಕಾರಣಕ್ಕೂ ನಾನು ಸೀರಿಯಸ್ ಆಗಿ ನಾನು ಇರಲ್ಲ, ಸೀರಿಯಸ್ ರಿಲೇಷನ್ಶಿಪ್ಪಲ್ಲಿ ಇರಲ್ಲ, ಬೇಕಾದ್ರೆ ಬಂದು ನಮ್ಮ ಮನೇಲಿ ಇರಲಿ ಅಷ್ಟೇ, ನನಗೆ ಹಿಂಸೆ ಕೊಡಬಾರ್ದು, ನನಗೇನು ಹೇಳಬಾರ್ದು, ನನಗೇನು ಕೇಳಬಾರ್ದು, ನಾನು ನನ್ನ ಪಾಡಿಗೆ ನನ್ನ ಬಿಟ್ಬಿಡ್ಬೇಕು, ನನ್ನ ಫ್ರೀಯಾಗಿ ಬಿಟ್ಬಿಡ್ಬೇಕು ಅಂತ. ಇಲ್ಲಿ ಥರ್ಡ್ ಪಾರ್ಟಿ ಇದ್ದಾರೆ, ಖಂಡಿತವಾಗ್ಲೂ ಇಲ್ಲಿ ಥರ್ಡ್ ಪಾರ್ಟಿ ಕಾಣಿಸ್ತಾ ಇದ್ದಾರೆ. ಅದು ಫ್ಯಾಮ್ಲಿನಾರು ಆಗಿರ್ಬೋದು, ನಾನು ಇಲ್ಲೂ ಮತ್ತೆ ಮೆನ್ಷನ್ ಮಾಡ್ತಾ ಇದ್ದೀನಿ. ಥರ್ಡ್ ಪಾರ್ಟಿ ಅಂತಂದರೆ ಬರೀ ರೊಮ್ಯಾಂಟಿಕ್ ಥರ್ಡ್ ಪಾರ್ಟಿ ಆಗಿರಲ್ಲ, ಫ್ಯಾಮ್ಲಿ ಕೂಡ ಇರುತ್ತೆ, ಫ್ರೆಂಡ್ಸ್ ಕೂಡ ಇರ್ತಾರೆ. ಸೊ ಥರ್ಡ್ ಪಾರ್ಟಿ ಅಂತ ಬಂದಾಗ ನಿಮ್ಮಿಬ್ರು ಬಿಟ್ಟು ಮೂರನೇ ವ್ಯಕ್ತಿ ಯಾರಿದ್ದಾರೆ ಅವರು ಕೂಡ ಇಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಇಲ್ಲಿ ಥರ್ಡ್ ಪಾರ್ಟಿ ಕಡೆ ಎನರ್ಜೀಸ್ ಏನಿದೆ ಅಂತಂದರೆ ಸ್ವಲ್ಪ ಥರ್ಡ್ ಪಾರ್ಟಿದು ಮಾತುಗಳನ್ನ ಜಾಸ್ತಿ ಕೇಳ್ತಾ ಇದ್ದಾರೆ. ಅಂತಂದರೆ ಥರ್ಡ್ ಪಾರ್ಟಿ ಜೊತೆ ಡಿಸ್ಕಷನ್ ಖಂಡಿತವಾಗ್ಲೂ ನಡೀತಾ ಇದೆ. ಅಕಸ್ಮಾತ್ ರೊಮ್ಯಾಂಟಿಕ್ ಥರ್ಡ್ ಪಾರ್ಟಿ ಆಗಿದ್ದರೆ ಇಲ್ಲಿ ನಿಮ್ಮ ಮಧ್ಯೆ ಅವರ ಮಧ್ಯೆ ಏನೇನೆಲ್ಲ ನಡೀತಾ ಇದೆ, this is for romantic third party, okay, ನಾನು ಹೇಳ್ತಿರೋದು ಇವಾಗ. ಸೊ ನಿಮ್ಮ ಮತ್ತು ಅವರ ಮಧ್ಯೆ ಏನೇನೆಲ್ಲ ನಡೀತಾ ಇದೆಲ್ಲ ಅದ್ರ ಬಗ್ಗೆ ಕಂಪ್ಲೀಟಾಗಿ ಹೇಳ್ತಾ ಇದ್ದಾರೆ, ಓಕೆನಾ. ಲೈಕ್ ನಮ್ಮ ಫ್ಯಾಮ್ಲಿಯವರು ಈ ಥರ ಮಾತಾಡ್ತಾ ಇದ್ದಾರೆ, ನಮ್ಮ ಫ್ಯಾಮ್ಲಿಲಿ ಹೀಗೆ ನಡೀತಾ ಇದೆ, ನಮ್ಮ ಫ್ಯಾಮ್ಲಿಲಿ ಹಾಗೆ ನಡೀತಾ ಇದೆ, ಅಥವಾ ನನ್ನ ವೈಫ್ ಜೊತೆ ನನ್ನ ಹಸ್ಬೆಂಡ್ ಜೊತೆ ಈ ರೀತಿ ನಡೀತಾ ಇದೆ, ನಾವಿಬ್ಬರು. ಆ್ಯಂಡ್ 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 ಇಲ್ಲಿ ಥರ್ಡ್ ಪಾರ್ಟಿ ಜೊತೆ ಸ್ವಲ್ಪ ಇಲ್ಲಿ ಫಾರ್ ಮೋಸ್ಟ್ ಆಫ್ you, ಎಲ್ಲರಿಗೂ ಅಂತ ಹೇಳ್ತಿಲ್ಲ, ಫಾರ್ ಮೋಸ್ಟ್ ಆಫ್ you ನಾನು ನಿಮ್ಮ ಮನೇಲಿ ಬಂದು ಮಾತಾಡ್ತೀನಿ, ಮದುವೆ ಆಗೋಣ ಅನ್ನೋ ಮಾತು ಕೂಡ ಇಲ್ಲಿ ಬರ್ತಾ ಇದೆ ವಿತ್ ಥರ್ಡ್ ಪಾರ್ಟಿ, ಓಕೆನಾ. ನನಗಿದು ಯಾವುದು ಬೇಡ, ನನ್ನ ಪಾಡಿಗೆ ನಾನು ಇರಬೇಕು. ಅಕಸ್ಮಾತ್ ನೀವೇ ರೊಮ್ಯಾಂಟಿಕ್ ಲೈಕ್ ಅವರ ಒಂದು ಹಸ್ಬೆಂಡ್ ನಿಮ್ಮ ಪಾರ್ಟ್ನರ್ ಏನಾರು ಆಲ್ರೆಡಿ ಮ್ಯಾರಿಡ್ ಆಗಿದ್ರು, ನೀವೇ ಥರ್ಡ್ ಪಾರ್ಟಿ ಆಗಿದ್ರು ಕೂಡ ಇಲ್ಲಿ ನಿಮ್ಮ ಹತ್ರ ನಿಮ್ಮ ಪರ್ಸನ್ ಬಂದು ಹೇಳ್ಬೋದು, ಬೇಡ ಮದುವೆ ಆಗ್ಬಿಡೋಣ, ನನ್ಗೆ ನನ್ನ ಹೆಂಡತಿ ಜೊತೆ ಇರೋದಕ್ಕೆ ಆಗ್ತಾಯಿಲ್ಲ ಅಂತ. Because third party ಅಂತ ಬಂದಾಗ ನಿಮ್ಮ ಲೈಫಲ್ಲಿ ಬೇರೆಯವ್ರ ಥರ್ಡ್ ಪಾರ್ಟಿ ಆಗಿರಲ್ಲ, ಅವರ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿದ್ದರೆ ಅಲ್ಲಿ ಥರ್ಡ್ ಪಾರ್ಟಿ ಆಗೋದು ನೀವು, ಅವರ ವೈಫ್ ಅಲ್ಲ. ಪ್ಲೀಸ್ ನೋ this, ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಥರ್ಡ್ ಪಾರ್ಟಿ ಅಂತ ಬಂದಾಗ ಹಸ್ಬೆಂಡ್ ಆ್ಯಂಡ್ ವೈಫ್ ಯಾವತ್ತೂ ವೈಫ್ ಆಗಲಿ ಅಥವಾ ಹಸ್ಬೆಂಡ್ ಆಗಲಿ ಥರ್ಡ್ ಪಾರ್ಟಿ ಆಗಲ್ಲ, ಇಲ್ಲಿ ನೀವು ಥರ್ಡ್ ಪಾರ್ಟಿ ಆಗ್ತೀರಾ, ಓಕೆನಾ.
ಸೊ ಇದು ಇಲ್ಲಿ ಡಿಸ್ಕಷನ್ ನಡೀತಾ ಇದೆ. ಥರ್ಡ್ ಪಾರ್ಟಿ ಹತ್ರ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದಾರೆ, ನನಗಿದು ಇಷ್ಟ ಆಗ್ತಾ ಇಲ್ಲ, ನನಗೇನು ಬೇಡ ಅನ್ನೋ ಥರ. ಇಲ್ಲಿ ಥರ್ಡ್ ಪಾರ್ಟಿ ಕಡೆ ಎನರ್ಜೀಸ್ ಚೆನ್ನಾಗಿದೆಯಾ? ಖಂಡಿತವಾಗ್ಲೂ ಇಲ್ಲ. ಅವರ ಜೊತೆನೂ ಕೂಡ ಅವರು ಸೀರಿಯಸ್ ಆಗಿ ಇಲ್ಲಿ ನಡೀತಾ ಇರೋ ಥರ ನನಗಿಲ್ಲಿ ಕಾಣಿಸ್ತಾ ಇಲ್ಲ. ಏನೋ ಅಂತ ಅವ್ರಿಗೆ ಟೈಮ್ ಸಿಗ್ತಾ ಇದೆ, ಥರ್ಡ್ ಪಾರ್ಟಿ ಕಡೆಯಿಂದ ಜಾಸ್ತಿ ಅಟೆನ್ಷನ್ ಸಿಗ್ತಾ ಇದೆ ಅಂತಂದರೆ ಏನೋ ಒಂದು ಫುಲ್ ಮೇಲ್ ಇಟ್ಬಿಟ್ಟಿದ್ದಾರೆ ಥರ್ಡ್ ಪಾರ್ಟಿಯವರು. ಸೊ ಹಾಗಾಗಿ ಅವರು ಯಾವಾಗವಾಗ ಮೆಸೇಜ್ ಮಾಡೋದಕ್ಕೆ, ಅವ್ರು ಬೇಕಾಗಿದ್ದನ್ನ ಹೇಳ್ಕೊಳ್ಳೋದಕ್ಕೆ, ಶೇರ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಥರ್ಡ್ ಪಾರ್ಟಿ ನೆಸಸರಿ ಇರೋದಷ್ಟೇ. ಅದು ಬಿಟ್ಟು ಬೇರೆ ಇನ್ನೇನಕ್ಕೂ ಇಲ್ಲಿ ಏನು ದಬಾಕಕ್ಕೂ ಇಲ್ಲ. ಇಲ್ಲಿ ಅಕಸ್ಮಾತ್ ಇವ್ರು ಎಲ್ಲಿಗಾರು ಹೋಗಬೇಕು ಅಂತಂದರೆ ಅವರನ್ನ ಜೊತೆ ಕರ್ಕೊಂಡು ಹೋಗುವಂಥದ್ದು, ಟ್ರಾವೆಲ್ ಮಾಡುವಂಥದ್ದು. ಸೊ ಇದಕ್ಕೋಸ್ಕರನೇ ಅವರು ನಿಮಗೆ ಹೇಳ್ತಾ ಇರೋದು, ನನಗೆ ಏನಾದರೂ ಬಂದರೆ ನನ್ನ ಫ್ರೀಯಾಗಿ ಬಿಟ್ಬಿಡ್ಬೇಕು, because ಅವ್ರಿಗೆ ಇಲ್ಲಿ ಸುತ್ತಬೇಕಲ್ಲ ಥರ್ಡ್ ಪಾರ್ಟಿ ಜೊತೆ. ಸೊ ಹಾಗಾಗಿ ಇಲ್ಲಿ ಯಾವುದೇ ಕಾರಣಕ್ಕೂ ನನಗೆ ಡಿಸ್ಟರ್ಬ್ ಮಾಡಬಾರ್ದು. ಇಲ್ಲಿ ಥರ್ಡ್ ಪಾರ್ಟಿ ಜೊತೆನೂ ಸೀರಿಯಸ್ ಆಗಿಲ್ಲ. ಈ ಒಂದು ಪರ್ಸನ್ ಏನಿದ್ದಾರೆ, ನಿಮ್ಮ ಪರ್ಸನ್ ಯಾರಿಗೋಸ್ಕರ ಈ ವಿಡಿಯೋ ನೋಡ್ತಾ ಇದ್ದೀರಾ, ಅವರು ಯಾರ ಕಡೆ ಕೂಡ ಸೀರಿಯಸ್ ಆಗಿ ಇಲ್ಲ. ಓಕೆನಾ? It's just attraction. ಅವರ ಕಡೆ ಫೀಲಿಂಗ್ಸ್ ನೋಡೋದಾದರೆ ಅವರ ಒಂದು ಬ್ಯೂಟಿಗೆ, ಅವರ ಒಂದು ಕಲರ್ಗೆ, ಅಥವಾ ಅವರ ಒಂದು ಏನು ಔಟರ್ ಅಪಿರಿಯನ್ಸ್ ಇದೆ, ಮೇ ಬಿ ಅದು ಫಿನಾನ್ಷಿಯಲ್ ಆಗಿರ್ಬೋದು, ಬ್ಯೂಟಿ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ಕರಿಯರ್ ಆಗಿರ್ಬೋದು, ಈ ಒಂದು ಔಟರ್ ಥಿಂಗ್ಸ್ ಅವ್ರಿಗೆ ಏನು ಕಣ್ಣಿಗೆ ಕಾಣಿಸುತ್ತೆ ಅದಕ್ಕೆ ಮಾತ್ರ ಇಲ್ಲಿ ಮರಳಾಗಿರುವಂಥದ್ದು, ಅದಕ್ಕೆ ಮಾತ್ರ ಇಷ್ಟಪಡ್ತಿರೋವಂಥದ್ದು. ಎಮೋಷ್ನಲ್ ಇದೆಯಾ? ಖಂಡಿತವಾಗ್ಲೂ ಇವರಲ್ಲಿ ಎಮೋಷ್ನಲಿ ಇನ್ವೆಸ್ಟ್ ಮಾಡ್ತಾ ಇಲ್ಲ ನಿಮ್ಮ ಪರ್ಸನ್ ಥರ್ಡ್ ಪಾರ್ಟಿ ಕಡೆಗೆ. If in case romantic third party ಆಗಿದ್ರೆ, ಫ್ಯಾಮಿಲಿ ಆಗಿದ್ರೆ ಏನೋ ಓಕೆ, ನನ್ನ ಫ್ಯಾಮಿಲಿಯವರು ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. If in case ನಿಮ್ಮ ಒಂದು ಲೈಫಲ್ಲಿ ಥರ್ಡ್ ಪಾರ್ಟಿ ಫ್ಯಾಮಿಲಿ ಆಗಿದ್ರೆ, ಈ ಒಂದು ಥರ್ಡ್ ಪಾರ್ಟಿ ಇದು ಫ್ಯಾಮಿಲಿ ಏನಿದೆ ಇವರಿಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ, ಫಿನಾನ್ಷಿಯಲ್ ಸ್ಟೆಬಿಲಿಟಿ ಕೊಡ್ತಾ ಇದ್ದಾರೆ. ನಿಮ್ಮ ಪರ್ಸನ್ ಏನಾದ್ರು ತುಂಬ ಲೋ ಆಗಿದ್ರೆ ಇಲ್ಲಿ ಫ್ಯಾಮಿಲಿ ಕಡೆಯಿಂದ ಸಪೋರ್ಟ್ ಜಾಸ್ತಿ ಸಿಗ್ತಾ ಇದೆ. ಸೊ ಹಾಗಾಗಿ ಫ್ಯಾಮ್ಲಿಗೋಸ್ಕರ ಇವರಲ್ಲಿ ಸುಮ್ಮನೆ ಇದ್ದಾರೆ, ಅವ್ರ ಮಾತು ಕೇಳ್ಕೊಂಡು ಓಕೆ ನನಗೆಲ್ಲ ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಮೇ ಬಿ ಪ್ರಾಪರ್ಟಿ ವಿಷಯಕ್ಕೇನೋ ಅದು ಕೂಡ ಇಲ್ಲಿ ಬರ್ತಾ ಇದೆ, ಪ್ರಾಪರ್ಟಿ ರಿಲೇಟೆಡ್ ಆಗಿ ಸುಮ್ಮನೆ ಅವ್ರ ಮಾತು ಕೇಳುವಂಥದ್ದು. ಈ ಕಡೆ ಅವ್ರ ಫ್ಯಾಮ್ಲಿನೂ ಕೂಡ ಅವ್ರೇನು ತೀರಾ ಲವ್ ಮಾಡಿ ನನ್ನಮ್ಮ, ನನ್ನಪ್ಪ, ನನ್ನಕ್ಕ, ನನ್ನ ತಂಗಿ ಅನ್ನೋ ಥರ ಇಲ್ಲಿ ಕಾಣಿಸ್ತಾ ಇಲ್ಲ. ಓಕೆನಾ? ಸೊ ಅದು ಕೂಡ ಇದೆ. ಇಲ್ಲಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ? ಇನ್ನೂ ಟೈಮ್ ತಗೊಳ್ತಾ ಇದ್ದಾರೆ ಅಂತಂದರೆ ಅವರು ಸೀರಿಯಸ್ ಆಗಿ ಅವ್ರ ಮನ್ಸಾರೆ ನಾನು ನಿಜವಾಗ್ಲೂ ಈ ರಿಲೇಷನ್ಶಿಪ್ಪಲ್ಲಿ ಹೋಗಬೇಕಾ ಬಿಡಬೇಕಾ, because ಪಾಸ್ಟಲ್ಲಿ ನಿಮ್ಮಿಬ್ಬರ ಮಧ್ಯೆ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿದೆ, ತುಂಬ ಜಗಳಗಳಾಗಿದೆ, ತುಂಬ ಗಲಾಟೆಗಳಾಗಿದೆ. ಸೊ ಮತ್ತೆ ಅವ್ರನ್ನ welcome ಮಾಡಬೇಕಾ ಅನ್ನೋ ಒಂದು ಥಾಟಲ್ಲಿ ಕೂಡ ಇದ್ದಾರೆ. ತುಂಬ ಡೀಪಾಗಿ ಥಿಂಕ್ ಮಾಡ್ತಾ ಇದ್ದಾರೆ ನಿಮ್ಮ ಮತ್ತು ಅವರ ಒಂದು ರಿಲೇಷನ್ಶಿಪ್ಪಲ್ಲಿ. And also as I can see here, ಇಲ್ಲಿ ನಿಮ್ಮ ಪೇರೆಂಟ್ಸ್, ನೀವೇನಾದ್ರು ನಿಮ್ಮ ಪೇರೆಂಟ್ಸ್ ಅಥವಾ ನಿಮ್ಮ ಫ್ಯಾಮಿಲಿನ ಈ ಪರ್ಸನ್ಗೆ ಸ್ವಲ್ಪ ಡೌರಿ ಅನ್ನೋದು ಕೂಡ ಹೋಗಿದೆ, ಡೌರಿ ಅನ್ನೋದು ಹೋಗಿದೆ, ಸ್ವಲ್ಪ ಫಿನಾನ್ಷಿಯಲ್ ಹೆಲ್ಪ್ ಹೋಗಿದೆ, ದುಡ್ಡಿನ ಸಹಾಯ ಮಾಡಿದ್ದಾರೆ ನಿಮ್ಮ ಫ್ಯಾಮಿಲಿಯವರು. ನೀವು ಹುಡುಗಿನಾರು ಆಗಿರಿ, ಹುಡುಗನಾರು ಆಗಿರಿ, ಏನಾರು ಆಗಿರಿ, ನಿಮ್ಮ ಕಡೆಯಿಂದ, ನಿಮ್ಮ ಫ್ಯಾಮಿಲಿ ಕಡೆಯಿಂದ ಇಲ್ಲಿ ಇವ್ರಿಗೆ ಫಿನಾನ್ಷಿಯಲ್ ಸಪೋರ್ಟ್ ಹೋಗಿದೆ. ಸೊ ಅದ್ರ ಬಗ್ಗೆ ಕೂಡ ಯೋಚನೆ ಮಾಡ್ತಾ ಇದ್ದಾರೆ ಇಲ್ಲಿ. ಆ್ಯಂಡ್ ಆಲ್ಸೋ ನಿಮ್ಮ ಫ್ಯಾಮಿಲಿಯವರು ಅದನ್ನೇ ಹೇಳ್ತಿದ್ದಾರೆ, ಅಕಸ್ಮಾತ್ ಏನಾದ್ರು ಬೇಡವಾ, ಇಲ್ಲಿ ನಮ್ದೇನಿದೆ ನಾವೇನು ಖರ್ಚು ಮಾಡಿದ್ದೀವಿ ಅದು ವಾಪಸ್ ಕೊಟ್ಬಿಡು ಅನ್ನೋ ಮಾತು ಕೂಡ ಇಲ್ಲಿ ಬರ್ತದೆ. ಸೊ ಅದ್ರ ಬಗ್ಗೆ ಕೂಡ ಇವರಿಲ್ಲಿ ಥಿಂಕ್ ಮಾಡ್ತಾ ಇದ್ದಾರೆ. ಇವರಿಗೆ ಒಂದು ಬ್ಲಾಕೇಜಸ್ ಏನು ನಿಮ್ಮ ಕಡೆ ಕಂಪ್ಲೀಟಾಗಿ ಎಲ್ಲ ಸರಿ ಮಾಡೋದಕ್ಕೆ, because ಈ ಪರ್ಸನ್ಗೆ ಕ್ಲಾರಿಟಿ ಅನ್ನೋದೇ ಇಲ್ಲ. ಯಾವಾಗಲೂ ಸ್ಟಕ್ ಆಗಿರ್ತಾರೆ, ಯಾವಾಗಲೂ ಕರೆಕ್ಟಾಗಿ ಡಿಸಿಷನ್ ಮಾಡಲ್ಲ, ಒಂಥರ ಸೋಂಬೇರಿತನ ಅನ್ನೋದು ನನಗೆ ಇಲ್ಲಿ ಕಾಣಿಸ್ತದೆ, ಕೇರ್ಲೆಸ್ನೆಸ್ ಕಾಣಿಸ್ತದೆ. ಓಕೆ ಬಿಡು, ಹೆಂಗೋ ಒಂದು ನಡೀತಾ ಇದೆ ಜೀವನ, ನಡೀಲಿ, ನಾನು ಈ ಥರ ಮಾಡಬೇಕು ಆ ಥರ ಮಾಡಬೇಕು ಅವೆಲ್ಲ ಏನೂ ಇಲ್ಲ, ಜೀವನ ನಡೀತಾ ಇದೆ, let it be. ನನಗೇನಾಗಬೇಕು, ಇಲ್ಲಿ ನೋಡ್ಕೊಳ್ಳೋದಕ್ಕೆ ಅಪ್ಪ ಅಮ್ಮ ಇದ್ದಾರೆ, ಥರ್ಡ್ ಪಾರ್ಟಿ ಇದ್ದಾರೆ, ಅದಿದಿಲ್ಲ, ಸೊ ನನಗೇನು ನನಗೇನು ನೆಸಸರಿ ಇಲ್ಲ ಅನ್ನೋ ಥರ ಈ ಪರ್ಸನ್ ಇದ್ದಾರೆ. ಆರಾಮಾಗಿ ಅವ್ರ ಪಾಡಿಗೆ ಅವ್ರ ಕೈ ಕಟ್ಕೊಂಡು ಆರಾಮಾಗಿ ಚಿಲ್ ಮಾಡ್ತಾ ಇದ್ದಾರೆ. ಓಕೆನಾ? ಸ್ಟಕ್ ಆಗಿದ್ದಾರೆ, ಸೋಂಬೇರಿತನ ತುಂಬಾ ಇದೆ ಈ ಮನುಷ್ಯನಿಗೆ. ಬರೀ ನಿಮ್ಮ ಬಗ್ಗೆ ಮಾತ್ರ ಅಲ್ಲ, ಅಥವಾ ಈ ಒಂದು ಪರ್ಸನ್ಗೆ ಆಲ್ಮೋಸ್ಟ್ ಪ್ರತಿಯೊಂದು ವಿಷಯದಲ್ಲೂ ಲೇಸಿನೆಸ್ ಅನ್ನೋದು ತುಂಬ ಜಾಸ್ತಿ ಕಾಣಿಸ್ತಾ ಇದೆ ನನಗಿಲ್ಲಿ. ಓಕೆನಾ? ಸೊ ಅವ್ರು ಏನಾದ್ರು ನಿಮ್ಮ ಕಡೆ ಆ್ಯಕ್ಷನ್ ತಗೊಳ್ತಾರಾ? ಅವರ ಕಡೆಯಿಂದ ಮ್ಯಾಕ್ಸ್ ಟು ಮ್ಯಾಕ್ಸ್ ನಿಮಗೆ ಒಂದು ಕ್ಲಾರಿಟಿ ಸಿಗ್ಬೋದು ಅವರ ರಿಲೇಟೆಡ್ ಆಗಿ. ಇಲ್ಲ ನನಗೆ ಬೇಡ, ಇಲ್ಲ ನನಗೆ ಬೇಕು, ಎರಡರಲ್ಲಿ ಒಂದು ಕ್ಲಾರಿಟಿ ಅಂತೂ ಖಂಡಿತವಾಗ್ಲೂ ಅವರು ನಿಮಗೆ ಕೊಡೋ ಥರ ಕಾಣಿಸ್ತಾ ಇದ್ದಾರೆ. ಓಕೆನಾ? ಯೂನಿಯನ್ಗಂತೂ ಸಿ ನನಗಿಲ್ಲಿ ಇನ್ನೊಂದು ಏನು ಗೊತ್ತಾ ಕಾಣಿಸ್ತಿರೋದು, ಅಕಸ್ಮಾತ್ ನಿಮ್ಮ ಲೈಫಲ್ಲಿ ಏನಾದ್ರು ಥರ್ಡ್ ಪಾರ್ಟಿ ನಿಮ್ಮ ಫ್ಯಾಮಿಲಿ ಆಗಿದ್ರೆ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ತುಂಬ ಇಷ್ಟಪಡ್ತಾರೆ, ಯೂನಿಯನ್ ಆಗೋಕ್ಕೂ ವೆಯ್ಟ್ ಮಾಡ್ತಾ ಇದ್ದಾರೆ. But because of the family ಆಗ್ತಾ ಇಲ್ಲ. ಬಟ್ ಥರ್ಡ್ ಪರ್ಸನ್ ಇದ್ದರೆ ಈ ಒಂದು ಪರ್ಸನ್ ಲೈಕ್ ಥರ್ಡ್ ಪಾರ್ಟಿ ಜೊತೆ ಯೂನಿಯನ್ ಆಗೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. That is what my intuition is showing. ಓಕೆನಾ? ಸೊ ಯಾ, ಅವ್ರೇನಾದ್ರು ಆ್ಯಕ್ಷನ್ ತೊಗೊಳ್ತಾರೆ, ಮ್ಯಾಕ್ಸ್ ಟು ಮ್ಯಾಕ್ಸ್ ನಿಮಗೆ ಕ್ಲಾರಿಟಿ ಸಿಗ್ಬೋದು ಅಬೌಟ್ their decision. ಅವರು ನಾನು ಇದೇ ಡಿಸಿಷನ್ ಮಾಡ್ತಾರೆ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ಸೊ ಅವರ ಒಂದು ಡಿಸಿಷನ್ ಬಗ್ಗೆ ಅವರು ತೊಗೊಳ್ಳೋ ಲೈಕ್ ಕ್ಲಾರಿಟಿ ಕೊಡ್ಬೋದು. ಸೊ I guess ಇದೊಂದು ಏನಾದ್ರು ವೀಡಿಯೋ ನಿಮಗೆ ಈ ಒಂದು ರೀಡಿಂಗ್ ರೆಸೊನೇಟ್ ಆಗಿದ್ರೆ ನೀವು ನನ್ನ ಹತ್ರ ಪರ್ಸ್ನಲ್ ರೀಡಿಂಗ್ ತೊಗೊಳ್ಬೋದು. ನಂಬರ್ನ ನಾನು ತಮ್ನೇಲಲ್ಲಿ ಹಾಕಿರ್ತೀನಿ as you know. So ten to night seven o'clock ತನಕ ನಿಮಗೆ ಅವೈಲೇಬಲ್ ಇರುತ್ತೆ ಕಾಲ್ಸಿಗೆ. ವಾಟ್ಸಪ್ಪಲ್ಲಾದರೆ ನಿಮಗೆ ಮಾರ್ನಿಂಗ್ ನೈನ್ ಟು ನಾ ನೈಟ್ ನೈನ್ವರೆಗೂ ನಿಮಗೆ ವಾಟ್ಸಪ್ಪಲ್ಲಿ ಅವೈಲೇಬಲ್ ಇರುತ್ತೆ. So yes, that was is. ನಿಮಗೆ ಮೋರ್ ಕ್ಲಾರಿಟಿ ಬೇಕು ಅಂತಂದರೆ you can contact me. Yes guys, that's it for today. Thank you so much. Have a great day. Love you all. Take care. Bye.